ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುರಾಯರ ಸೇವೆ ಮಾಡುವುದರಲ್ಲಿ ನಾ ಮುಂದೆ ತಾ ಮುಂದೆ ಎಂಬುದಾಗಿ ಭಕ್ತರು ಅನಂತ ಸಂಖ್ಯೆಯಲ್ಲಿ ಇವತ್ತಿನ ದಿನವೂ ಕೂಡ ಇದ್ದಾರೆ. ಅನೇಕರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಗುರುರಾಯರ ಸೇವೆಯ ಮೂಲಕ ಪರಿಹಾರ ಮಾಡಿಕೊಳ್ಳುತ್ತಿದ್ದಾರೆ. ನೀವು ಕೂಡ ಏನೇ ಕಷ್ಟ ಬಂದರೂ ರಾಯರ ಸೇವೆಯನ್ನು ಮಾಡಿ ನಿಮ್ಮ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳಿ ಹಾಗೂ ಆಜೀವನ ಗುರುರಾಯರ ಭಕ್ತರಾಗಿ ಬದುಕಿ ನಿಮ್ಮ ಜೀವನವನ್ನು ಪವಿತ್ರವನ್ನಾಗಿ ಮಾಡಿಕೊಳ್ಳಿ. ಇವತ್ತಿನ ದಿನ ಮೂವರಿಗೆ ರಾಯರ ಅನುಗ್ರಹದ ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೇವೆ. ಅನೇಕರು ರಾಯರ ನಾಮಲೇಖನವನ್ನು ಮಾಡಿ ತಮ್ಮ ಜೀವನವನ್ನು ಧನ್ಯವನ್ನಾಗಿ ಮಾಡಿಕೊಳ್ಳುತ್ತಿದ್ದಾರೆ. ಎಲ್ಲರಿಗೂ ಕೂಡ ಕಷ್ಟ ಪರಿಹಾರವೇ ಒಂದೇ ವಿಷಯ ಇರಲ್ಲ ಇಲ್ಲಿ. ಕೆಲವರಿಗೆ ತಮ್ಮ ಜೀವನ ಸಾರ್ಥಕ ಆಗಬೇಕು ಅಂತ ಇರುತ್ತೆ, ಅಥವಾ ಕೇವಲ ಒಂದು ತುಂಬ ಒಂದು ಪ್ರೀತಿಯಲ್ಲಿ ಮಾಡ್ತಾರೆ, ಅದಕ್ಕೇನೋ ಕಷ್ಟ ಪರಿಹಾರ ಆಗಬೇಕು ಅಂದರೆ ಮಾತ್ರ ಇದನ್ನು ಬರೆಯೋದು, ಹಾಗೆಲ್ಲ ಏನೂ ಇಲ್ಲ. ಅನೇಕರಿಗೆ ಕಷ್ಟ ಇರುತ್ತೆ, ಅದು ಕೂಡ ಪರಿಹಾರ ಆಗುತ್ತೆ, ಅದು ಕೂಡ ಒಂದು ಇದಕ್ಕೆ ಮಾರ್ಗ ಅಷ್ಟೆ. ಆದ್ದರಿಂದ ಅನೇಕರು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತಿನ ದಿನ ರಾಯರ ನಾಮಲೇಖನವನ್ನು ಮಾಡುವಂತಹ ಭಕ್ತರು ಇದ್ದಾರೆ. ಇವತ್ತಿನ ದಿನ ಮೂವರಿಗೆ ನಾವು ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಯಾರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೀತಾರೋ ಅವರಿಗೆ ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ನೀಡುವ ಕಾರಣದಿಂದ ಇವತ್ತಿನ ದಿನ ಮೂವರಿಗೆ ಆ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ. ಮೊದಲನೆಯವರು ಮೀನಾಕ್ಷಿ ಕೃಷ್ಣ ಪೂಜಾರಿ ಅಂತ. ಇವರು ರಾಯರ ನಾಮಲೇಖನವನ್ನು ಒಂದು ಲಕ್ಷ ಬಾರಿ ಬರೆದಿದ್ದಾರೆ. ವಾಸ್ತವವಾಗಿ ಇವರ ಮನೆಯಲ್ಲಿ ಬಹಳ ಕಷ್ಟ ಇದೆ. ಇವರ ಪತಿ, ಇವರ ಗಂಡ ಸ್ವಲ್ಪ ಸಾಲದಲ್ಲಿ ಸಿಲುಕಿಕೊಂಡಿದ್ದಾರೆ. ಆದ್ದರಿಂದ ತನ್ನ ಗಂಡನಿಗೆ ಒಳ್ಳೆಯದಾಗಬೇಕು, ಮಕ್ಕಳಿಗೆ ಒಳ್ಳೆಯದಾಗಬೇಕು ಅನ್ನುವಂತಹ ಉದಾರ ಭಾವದಿಂದ ಮೀನಾಕ್ಷಿ ಕೃಷ್ಣ ಪೂಜಾರಿ ಅವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಖಂಡಿತ ಇವರಿಗೆ ರಾಯರು ಅನುಗ್ರಹವನ್ನು ಮಾಡ್ತಾರೆ. ಅವರು ತಮ್ಮ ಪ್ರಾರ್ಥನೆಯನ್ನು ಈ ಮೂಲಕ ನಮ್ಮ ಮುಂದೆ ಇಟ್ಟಿದ್ದಾರೆ. ಬನ್ನಿ ಕೇಳೋಣ.
ಜಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ನಾನು ನನ್ನ ಗಂಡನ ಸಾಲ ಸಾಲ ತೀರಲಿ ಎಂಬ ಸಂಕಲ್ಪ ಇಟ್ಟುಕೊಂಡು ರಾಯರ ನಾಮಲೇಖನವನ್ನು ಪ್ರಾರಂಭಿಸಿದೆ. ರಾಯರ ಅನುಗ್ರಹದಿಂದ ಕೆಲವೇ ದಿನಗಳಲ್ಲಿ ನಾನು, ನನ್ನ ಗಂಡ, ನನ್ನ ಮಕ್ಕಳು ನಾಮಲೇಖನವನ್ನು ಬರೆದಿದ್ದೇವೆ. ರಾಯರೇ ನನ್ನ ಕೈಯಲ್ಲಿ ನಾಮಲೇಖನ ಬುಕ್ಕನ್ನು ಬರೆಸಿದ್ದಾರೆ. ನಾನು ಅಂದುಕೊಂಡ ಹಾಗೆ ಮತ್ತು ನನ್ನ ಸಾಲವನ್ನು ತೀರಿ ತೀರಿದ ನಂತರ ಹತ್ತು ಲಕ್ಷದ ನಾಮಲೇಖನ ಬುಕ್ಕನ್ನು ಬರೆಯಬೇಕೆಂತ ಇಚ್ಛಿಸುತ್ತೇನೆ. ರಾಯರ ಅನುಗ್ರಹದಿಂದ ಆದಷ್ಟು ಬೇಗ ನನ್ನ ಸಾಲವನ್ನು ತೀರಿ ನಾನು ಅಂದುಕೊಂಡ ಹಾಗೆ ರಾಯರು ನೆರವೇರಿಸಿಕೊಡಲಿ ಎಂದು ಎಂದು ಬೇಡಿಕೊಳ್ಳುತ್ತೇನೆ. ಹತ್ತು ಲಕ್ಷ ಬುಕ್ಕನ್ನು ಆದಷ್ಟು ಬೇಗ ನನ್ನ ಸಾಲ ತೀರಿದ ನಂತರ ಬರೆಯಲು ರಾಯರು ಅನುಗ್ರಹಿಸಲಿ ಎಂದು ಬೇಡಿಕೊಳ್ಳುತ್ತೇನೆ.
ಇಲ್ಲಿಯ ತನಕ ತಾವು ಕೇಳಿದಂತೆ ತಮ್ಮ ಕಠಿಣವಾದ ಪ್ರಾರ್ಥನೆಯನ್ನು ಗುರುರಾಯರ ಬಳಿ ಇಟ್ಟಿದ್ದು ಅಷ್ಟೇ ಅಲ್ಲದೇ ಗುರುರಾಯರಿಂದ ನನ್ನ ಸಮಸ್ಯೆ ಪರಿಹಾರ ಆಗುತ್ತೆ ಎಂಬ ವಿಶ್ವಾಸವನ್ನು ಕೂಡ ಇವರು ಅಗಾಧವಾಗಿ ಹೊಂದಿದ್ದಾರೆ. ಆದ್ದರಿಂದ ಗುರುರಾಯರು ಇವರಿಗೆ ಅನುಗ್ರಹವನ್ನು ಮಾಡ್ತಾರೆ. ಒಂದು ನಾ ಹೇಳೋದು, ಇವರಿಗೆ ಕಷ್ಟ ಇದೆ, ಆ ಸಾಲ ಮಾಡಿದ್ದಾರೆ, ಅದೆಲ್ಲ ಖಂಡಿತ ಪರಿಹಾರ ಆಗುತ್ತೆ. ಆದರೆ ತಾವು ಅಂದುಕೊಂಡ ಮಾರ್ಗದಲ್ಲೇ ಅದು ಆಗಬೇಕು ಅಂತ ಅಂದ್ಕೊಳ್ದೇನೆ ಇದ್ದರೆ ಖಂಡಿತ ಇವರ ಸಮಸ್ಯೆ ಪರಿಹಾರ ಆಗುತ್ತೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ನಿತ್ಯವೂ ಕೂಡ ಇವರು ರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ, ಮುಂದೆಯೂ ಕೂಡ ಇದನ್ನು ಬರೀತಾರೆ. ಸಮಸ್ಯೆ ಪರಿಹಾರ ಆಗುವ ತನಕವೂ ಇವರು ರಾಯರ ಸೇವೆಯನ್ನು ನಿಲ್ಲಿಸೋದಿಲ್ಲ. ಇವರಿಗೆ ನಮ್ಮ ಸಂಸ್ಥೆಯಿಂದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರ ಜೀವನವು ಧನ್ಯವಾಗಿದೆ, ಕೃತಕೃತ್ಯವಾಗಿದೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ, ಹಿತೋಪ್ಯತಿಶಯವಾಗಿ ಸೇವೆಯನ್ನು ಕೂಡ ಸ್ವೀಕರಿಸಲಿ. ಮತ್ತೊಬ್ಬ ಸಾಧಕಿ ರಮ್ಯಾ ಇಳೆಯರಾಜ್ ಅಂತ. ಇವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ ಅಷ್ಟೇ ಅಲ್ಲ, ಒಂದು ಒಳ್ಳೆ ಮಾತನ್ನು ಹೇಳ್ತಾರೆ, ನಾನು ಬದುಕಿರುವ ತನಕವೂ ಇದನ್ನು ಬಿಡೋದಿಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಇನ್ನೊಂದು ಇವರ ಮಾತಿನಲ್ಲಿ ಗಮನಿಸಬೇಕಾದದ್ದು, ಶ್ರೀರಾಘವೇಂದ್ರ ಅಂತ ನಾನು ಬರೀಬೇಕಾದ್ರೆ ಪ್ರತಿ ಬಾರಿಯೂ ರಾಮದೇವರ ಸ್ಮರಣೆ ಮಾಡಿದ್ದೀನಿ, ಹನುಮಂತ ದೇವರ ಸ್ಮರಣೆ ಮಾಡಿದ್ದೀನಿ, ಗುರುರಾಯರ ಸ್ಮರಣೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ತುಂಬ ಆಶ್ಚರ್ಯ, ತುಂಬ ಸಂತೋಷ ಆಯಿತು ನನಗೆ ಇವರ ಮಾತನ್ನು ಕೇಳಿ. ಇವರ ಮಾತನ್ನೀಗ ಇಲ್ಲಿ ಕೇಳೋಣ ಬನ್ನಿ.
ಶ್ರೀ ಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನನ್ನ ಹೆಸರು ರಮ್ಯಾ ಇಳೆಯರಾಜ. ನಾನು ಚಾತುರ್ಮಾಸ್ಯದಲ್ಲಿ ನೂರು ರಾಯರ ನಾಮಲೇಖನ ಪುಸ್ತಕಗಳನ್ನ ಬರೆಯುತ್ತೇನೆ ಎಂದು ಸಂಕಲ್ಪ ಮಾಡಿದ್ದೆ. ಹಾಗೆ ಬರೆದು ಮುಗಿಸಿದ್ದೇನೆ. ಇದಕ್ಕೆ ನನ್ನ ಹಸ್ಬೆಂಡು, ನನ್ನ ಮಕ್ಳು ಇಬ್ರು ಸಪೋರ್ಟ್ ಮಾಡಿದ್ರು. ನನ್ನ ಮಗ ಸಿಕ್ಸ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನೆ, ಅವನು ಕೂಡ ಎರಡು ಬುಕ್ಸ್ ನ ಬರೆದಿದ್ದಾನೆ. ನಾನು ಯೂಟ್ಯೂಬ್ ಅಲ್ಲಿ PARIMALA GRANTHA channel ನಲ್ಲಿ ವೆಂಕಟಾಚಾರ್ಯರ ಪ್ರವಚನ ಕೇಳಿ ಇನ್ಸ್ಪೈರ್ ಆಗಿ ಬುಕ್ ನ ಬರೆಯಕ್ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಗುರು ರಾಯರ ಆಶೀರ್ವಾದ ನನ್ನ ಕುಟುಂಬದ ಮೇಲೆ ಜೀವನವಿಡೀ ಇರ್ಲಿ ಎಂದು ಬಯಸ್ತೇನೆ. ಮತ್ತೆ ರಾಮದೇವರ, ಹನುಮಂತ ದೇವರ, ರಾಯರ ನಾಮಲೇಖನ ಒಂದು ಲಕ್ಷ ಬಾರಿ ಹೇಳುತ್ತಾ ಬರೆದಿದ್ದೇನೆ. ಇದು ನನ್ನ ಮನಸ್ಸಿಗೆ ತುಂಬಾ ಖುಷಿ ಕೊಟ್ಟಿದೆ. ಹಾಗೂ ರಾಯರ ನಾಮಲೇಖನ ನಾನು ಬದುಕಿರುವವರೆಗೂ ಬರೀತೇನೆಂದು ಸಂಕಲ್ಪ ಮಾಡ್ತೇನೆ. ಶ್ರೀ ರಾಘವೇಂದ್ರಾಯ ನಮಃ. ಧನ್ಯವಾದಗಳು.
ರಮ್ಯಾ ಇಳೆಯರಾಜ್ ಇವರು ಹೇಳಿದಂತೆ ಏನೇ ಕಷ್ಟ ಬಂದರೂ ಕೂಡ ರಾಯರನ್ನು ನಾವು ಸ್ಮರಣೆ ಮಾಡಿದ್ರೆ, ಅವರ ಧ್ಯಾನವನ್ನು ಮಾಡಿದ್ರೆ, ಅವರ ಸೇವೆಯನ್ನು ಮಾಡಿದ್ರೆ ಅದು ಪರಿಹಾರ ಆಗುತ್ತೆ. ಆದ್ದರಿಂದ ಜೀವನ ಉದ್ದಗಲಕ್ಕೂ ನಾವು ಇದನ್ನು ಅವರ ಸೇವೆಯಲ್ಲೇ ತೊಡಗಿಕೊಂಡ್ರೆ ನಮಗೆ ಅಂಥ ಅನರ್ಥಗಳು, ಕಷ್ಟ ಕಾರ್ಪಣ್ಯಗಳು ಬರೋದಿಲ್ಲ. ಬಂದರೂ ಕೂಡ ಕೂಡಲೇ ಪರಿಹಾರ ಆಗುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಇದನ್ನು ಇದರಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ ಎಂಬ ಮಾತನ್ನು ಇವರು ಹೇಳಿದ್ದಾರೆ. ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮ ಲೇಖಕಿ ಎಂಬ ಬಿರುದನ್ನು ನಾವು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಮಕ್ಕಳಿಗೂ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ, ಆಯುಷ್ಯ ಆರೋಗ್ಯಗಳನ್ನು ನೀಡಿ ಹರಿಸಲಿ, ಮತ್ತು ವಿಶೇಷವಾಗಿ ಇವರ ಮನೆಯಲ್ಲಿ ಗುರುರಾಯರ ದಿವ್ಯ ಸಾನ್ನಿಧ್ಯ ಉಂಟಾಗಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ, ಇವರಿಗೆ ನಮ್ಮ ಸಂಸ್ಥೆಯಿಂದ ನೀಡುವ ಈ ಪ್ರಶಸ್ತಿಯು ಕೇವಲ ರಾಯರ ಅನುಗ್ರಹದಿಂದಷ್ಟೇ ಪ್ರಾಪ್ತವಾಗಿದೆ ಎಂಬುದನ್ನು ನಾನಿಲ್ಲಿ ವಿನಮ್ರಪೂರ್ವಕವಾಗಿ ತಿಳಿಸ್ತಾ ಇದ್ದೇನೆ. ಮತ್ತೊಬ್ಬ ಸಾಧಕರು ಇವತ್ತಿನ ದಿನ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾ ಇರುವಂಥವರು ಆರ್ ಜಯಪ್ರಕಾಶ್ ಇವರು. ಇವರು ಯಾವುದೋ ಒಂದು ಕಷ್ಟದ ಸಂಕೋಲೆಯಲ್ಲಿ ಸಿಲುಕಿಕೊಂಡಾಗ ರಾಯರ ನಾಮಲೇಖನವನ್ನು ಮಾಡಿದ್ದಾರೆ. ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ಅವರು ಅತ್ಯಂತ ಶ್ರದ್ಧೆಯಿಂದ ಇದನ್ನು ಬರೆದು ಗುರುರಾಯರಿಗೆ ಸಮರ್ಪಣೆಯನ್ನು ಮಾಡಿದ್ದಾರೆ. ಹಾಗೂ ತಮ್ಮ ಕಷ್ಟವೂ ಕೂಡ ಇದರಿಂದ ಪರಿಹಾರ ಆಗಿದೆ, ಮುಂದೂ ಕೂಡ ಪರಿಹಾರ ಆಗುತ್ತೆ ಎಂಬ ವಿಶ್ವಾಸವನ್ನು ಹೊಂದಿದ್ದಾರೆ. ಇವರ ಮಾತನ್ನು ಈಗ ಕೇಳೋಣ ಬನ್ನಿ.
ಮೊದಲಿಗೆ ಶ್ರೀ ಬೆಮ್ಮತ್ತಿ ವೆಂಕಟೇಶ್ ಆಚಾರ್ಯರವರು ನಮಸ್ಕರಿಸುತ್ತಾ, ನನ್ನ ಹೆಸರು ಜಯಪ್ರಕಾಶ್. ನಾನು ಪ್ರೈವೇಟ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ನನ್ನ ಜೀವನದಲ್ಲಿ ತುಂಬಾ ಕಷ್ಟ ಇತ್ತು. ಯೂಟ್ಯೂಬ್ನಲ್ಲಿ ಗುರುಗಳ ವಿಡಿಯೋ ನೋಡ್ತಾ PARIMALA GRANTHA ಬಗ್ಗೆ ಹೇಳ್ತಿರುವಾಗ ನಮ್ಮ ಕಷ್ಟಗಳೆಲ್ಲ ಪರಿಹಾರ PARIMALA GRANTHA ಒಂದಂತ ಹೇಳ್ತಿರುವಾಗ ನನಗೂ ತರಿಸ್ಕೊಳ್ಬೇಕು ಅನಿಸ್ತು. PARIMALA GRANTHA ತರಿಸ್ಕೊಂಡೆ. ನಾಮಲೇಖನ, ರಾಯರ ನಾಮಲೇಖನ ತರಿಸ್ಕೊಂಡು ನಾಮಲೇಖನ ಮಾಡೋಕೆ ಶುರು ಮಾಡಿದೆ. ನನ್ನ ಜೀವನದಲ್ಲಿ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಾ ಬಂತು. ಜೀವನದಲ್ಲಿ ನೆಮ್ಮದಿ ನೆಮ್ಮದಿಗಿಂತ ಬೇರೆ ಏನ್ ಬೇಕು? ರಾಯರ ನಾಮಲೇಖನ ಮಾಡೋದೊಂದೇ ನಮ್ಮ ಜೀವನದ ಸಾಧನೆ ಅಂದ್ಕೊಂಡು ರಾಯರ ನಾಮಲೇಖನ ಒಂದು ಲಕ್ಷ ಬಾರಿ ಮಾಡಿ ಮುಗಿಸಿದ್ದೀನಿ. ಈಗ ನಾನು ನೆಮ್ಮದಿಯಲ್ಲಿ ನೆಮ್ಮದಿಯಾಗಿದ್ದೀನಿ. ನಾನು ಎಲ್ಲರೂ ಕೇಳ್ಕೊಳ್ಳೋದೇನಂದ್ರೆ, ಎಲ್ಲರೂ ರಾಯರ ನಾಮಲೇಖನ ಮಾಡಿ. ನಿಮ್ಗೆ ಗುರು ಏನೇನ್ ಬೇಕೋ ಎಲ್ಲದನ್ನು ಕೊಡ್ತಾರೆ. ನನಗೂ ನನಗೆ ನನಗೇನು ಕೊಡ್ಬೇಕು ಎಲ್ಲವನ್ನು ಗುರುಗಳು ಕೊಟ್ಟಿದ್ದಾರೆ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಶ್ರೀ ಕೃಷ್ಣ ಅರ್ಪಣಮಸ್ತು.
ಆರ್ ಜಯಪ್ರಕಾಶ್ ಅವರು ಹೇಳಿದಂತೆ ಜೀವನದಲ್ಲಿ ನೆಮ್ಮದಿ, ಸಂತೋಷ, ಸುಖಗಳು ಪ್ರಾಪ್ತವಾಗಬೇಕೆಂದರೆ ಪ್ರತಿಯೊಬ್ಬರು ಕೂಡ ರಾಯರ ನಾಮಲೇಖನವನ್ನು ಮಾಡಿ ಅಂತಲೇ ಹೇಳ್ತಾರೆ. ಎಲ್ಲರ ಅನುಭವವೂ ಇದೇ ಆಗಿದೆ. ಪ್ರತಿಯೊಬ್ಬರು ತಾವು ಈ ಒಂದು ಪ್ರಯೋಜನವನ್ನು ನಾವು ಪಡೆದುಕೊಂಡಿದ್ದೀವಿ, ನೀವು ಕೂಡ ಇದನ್ನೇ ಪಡೆದುಕೊಳ್ಳಿ ಎಂಬುದಾಗಿ ಪ್ರತಿಯೊಬ್ಬರು ಹೇಳ್ತಿದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ರಾಯರ ನಾಮಲೇಖ ಲೇಖನದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ, ರಾಯರ ಸೇವೆಯನ್ನು ಮಾಡಿರಿ ಎಂಬುದಾಗಿ ಹೇಳ್ತಾ ಆರ್ ಜಯಪ್ರಕಾಶ್ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ನಾವು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲರಿಗೂ ಕೂಡ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ, ಇವರ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರವಾಗಲಿ ಹಾಗೂ ನೆಮ್ಮದಿಯು ಪ್ರಾಪ್ತವಾಗಲಿ, ಗುರುರಾಯರ ಸನ್ನಿಧಾನ ಇವರ ಮನೆಯಲ್ಲಿ ನಿರಂತರವಾಗಿ ಇರಲಿ ಎಂಬುದಾಗಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಕೂಡ ಹರಿವಾಯು ಗುರುಗಳ ಅನುಗ್ರಹ ಪೂರ್ಣವಾಗಿ ಇರಲಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರೂತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.